ಇಲ್ಲಿ ಆಸೀನರಾಗಿರುವಂಥ ಧರ್ಮ ಭಗಿನಿಯರೇ, ಸರ್ವ ಭಕ್ತಾದಿಗಳೇ, ಆಗ ತಾನೇ ಪ್ರಸಂಗವನ್ನು ಕೊಟ್ಟಿದ್ದೇನೆ. ಈಗ ಇದು ಅಧಿಕ ಪ್ರಸಂಗ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಮೊತ್ತ ಮೊದಲನೇದಾಗಿ ಈ ನೂತನ ದೇವಾಲಯವನ್ನು ದಯಪಾಲಿಸಿದಂಥ ದೇವರನ್ನು ಸ್ಮರಿಸಿ ಅವರನ್ನು ವಂದಿಸುವಾಗ, ಈ ನೂತನ ದೇವಾಲಯಕ್ಕೆ ಮತ್ತು ನೂತನ ಗುರು ನಿವಾಸಕ್ಕೆ ಮೊತ್ತ ಮೊದಲು ಹೆಜ್ಜೆಯನ್ನಿಟ್ಟು ಇಲ್ಲಿ ಬಲಿಪೂಜೆಯನ್ನು ಅರ್ಪಿಸಲು ಮುಂದಾದಂತಹ ವಿಶೇಷವಾದ ಕೊಡುಗೆಯನ್ನು ಪಡೆದಂತಹ ನಮ್ಮ ಧರ್ಮ ಕೇಂದ್ರದ ಗುರುಗಳಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಮತ್ತು ಧರ್ಮಕ್ಷೇತ್ರದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳಷ್ಟು ಉಡುಗೊರೆಯನ್ನು ಕೇಳಿದ್ರು ಅವರು. ನಾನಂತೂ ಉಡುಗೊರೆಯನ್ನು ಇಷ್ಟರ ತನಕ ಕೊಟ್ಟಿಲ್ಲ, ಬಹುಮಾನಗಳನ್ನು ಕೊಟ್ಟಿದ್ದೇನೆ, ಉಡುಗೊರೆಯನ್ನು ಕೊಟ್ಟಿಲ್ಲ. ಖಂಡಿತವಾಗಿ ನೀಡ್ತೇನೆ, ಅಲ್ಪಮಾನವಲ್ಲ, ಬಹುಮಾನ. ಪ್ರಿಯರೇ, ಇದು ದೈವಿ ಕರುಣೆಯ ದೇವಾಲಯವಾಗಿದೆ. ಇದು ನಿಮಗೆ ಪ್ರಾರ್ಥನಾಲಯವಾಗುವುದು, ಇದು ನಿಮಗೆ ಜೀವಾಲಯವಾಗುವುದು. ಯಾವಾಗ ರೊಟ್ಟಿಯನ್ನು ಮುರಿದು ನೀವು ಭುಜಿಸ್ತೀರಿ, ಒಂದು ಸಮುದಾಯವಾಗಿ, ಒಂದು ಕುಟುಂಬವಾಗಿ ನೀವು ರೊಟ್ಟಿ ಮುರಿಯುವುದನ್ನು ಮಾತ್ರವಲ್ಲ, ತಮ್ಮನ್ನೇ ಮುರಿದು ತಾವು ಪರರಿಗಾಗಿ ಬಾಳ್ತೀರಿ. ಆವಾಗ ಈ ದೈವೀಕರುಣೆಯ ದೇವಾಲಯವು ಸಾರ್ಥಕ. ಅದಕ್ಕಾಗಿ ಇದು ನಿಮಗೆ ಜೀವಾಲಯವಾಗಲಿ, ದೇವಾಲಯವಾಗಲಿ, ಪ್ರಾರ್ಥನಾಲಯವಾಗಲಿ ಎಂಬುದು ನನ್ನ ಆಸೆ, ಬಯಕೆ. ಹಲವು ವರ್ಷಗಳ ಹಿಂದೆ ದೈವಾಧೀನರಾದಂಥ ವಿಶ್ವಗುರು ಫ್ರಾನ್ಸಿಸ್ ರವರು ಹೇಳಿದಂಥ ಮಾತು, ಅವರು ದೇವರಿಗೆ ಇನ್ನೊಂದು ಹೆಸರನ್ನ ಕೊಟ್ಟು ದೀಕ್ಷಾಸ್ನಾನವನ್ನು ನೀಡಿದ್ದಾರೆ. ಅವರು ಹೇಳಿದ್ದು ಹೀಗಿದೆ: ದೇವರ ಮತ್ತೊಂದು ಹೆಸರು ದೈವಿ ಕರುಣೆ, ದಯೆ ಅಥವಾ ಕರುಣೆ. ದಯೆ ಅಥವಾ ಕರುಣೆ ದೇವರ ಮತ್ತೊಂದು ಹೆಸರು. ಹಾಗಾದರೆ ದೈವಿ ಕರುಣೆಯ ಈ ದೇವಾಲಯವನ್ನು ಪಡೆದಂಥ ನೀವು ನಿಜವಾಗಿಯೂ ಭಾಗ್ಯವಂತರು. ಈ ದೇವಾಲಯದಲ್ಲಿ ನೀವು ಇರುವಾಗ ಈ ದೇವಾಲಯವು, ನಾನು ಆಗತಾನೆ ಪ್ರವಚನದಲ್ಲಿ ಹೇಳಿದಂತೆ, ನೀವೇ ದೇವರ ಆಲಯಗಳಾಗಿರಬೇಕು.
ಆ ಕರುಣೆ ಏನಿದೆ, ಪರರಲ್ಲಿ ತೋರಿಸುವಂಥ ಕಾಳಜಿ ಮತ್ತು ಸತ್ಕಾರ್ಯಗಳಲ್ಲಿ ಒಂದಾಗಬೇಕು. ಇಲ್ಲದೇ ಇದ್ದಲ್ಲಿ ದೈವೀಕರಣ ಏನಿದೆ ಅದು ಒಂದು ಸಂಸ್ಕಾರವಾಗಿ ಮಾತ್ರ ಉಳಿಯುತ್ತದೆ ವಿನ ಸಾಕ್ಷಾತ್ಕಾರಗೊಳ್ಳುವುದಿಲ್ಲ. ನಮ್ಮ ಜೀವನದಲ್ಲಿ ಅದು ಸಾಕ್ಷಾತ್ಕಾರಗೊಳ್ಳಬೇಕಾದರೆ ನಾವೇ ಕರುಣಾಮೂರ್ತಿಗಳಾಗಿ ಪರಿವರ್ತನೆಯಾಗಬೇಕು. ಹೀಗೆ ದೈವೀಕರುಣೆಯ ಆಶೀರ್ವಾದವನ್ನು ಪಡೆದಂಥ ನೀವು ಪರರಿಗಾಗಿ ಬಾಳುವಂಥ ಕ್ರೈಸ್ತ ಭಕ್ತರಾಗಲಿ ಎಂಬುದಾಗಿ ನನ್ನ ಆಸೆಯಾಗಿದೆ. ನಾವು ಯಾವಾಗ ದೈವೀ ಕರುಣೆಯ ಪ್ರಜೆಗಳಾಗ್ತೇವೆ? ನನ್ನ ನೋವು ನನಗೆ ತಿಳಿದಲ್ಲಿ ನಾನು ಜೀವಂತವಾಗಿದ್ದೇನೆ ಎಂಬುದಾಗಿ ಅರ್ಥ. ನನ್ನ ನೋವು ನನಗೆ ತಿಳಿದಲ್ಲಿ ನಾನು ಜೀವಂತವಾಗಿದ್ದೇನೆ ಎಂಬುದಾಗಿ ಅರ್ಥ. ಪರರ ನೋವು ನನಗೆ ತಿಳಿದಲ್ಲಿ ನಾನು ದೈವೀ ಕರುಣೆಯ ವ್ಯಕ್ತಿಯಾಗಿದ್ದೇನೆ ಎಂಬುದಾಗಿ ಅರ್ಥ. ಹಾಗಾದರೆ ಪರರ ನೋವನ್ನು ಅರಿತು ಮತ್ತೊಬ್ಬರ, ಅದು ಕೂಡ ಸಮಾಜದಲ್ಲಿ ತುಳಿಯಲ್ಪಟ್ಟಂಥವರ, ಎಲ್ಲ ಸವಲತ್ತುಗಳಿಂದ ವಂಚಿತರಾದಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನ ಮನುಷ್ಯ ಜೀವನವನ್ನು ನಡೆಸುವುದಕ್ಕೆ ಅವಕಾಶವನ್ನು ಯಾವಾಗ ಮಾಡಿಕೊಡ್ತೇವೆ ನಾವು? ನಮ್ಮಲ್ಲಿದ್ದನ್ನ ಸ್ವಲ್ಪ ಆದರೂ ಉಳಿದ ಅಂಶವನ್ನು ಪರರಿಗೆ ಹಂಚಿಕೊಡ್ತೇವೆ, ಹಂಚಿ ಬಾಳ್ತೇವೆ. ಆಗ ನಾವು ದೈವೀ ಕರುಣೆಯ ಪ್ರಜೆಗಳಾಗ್ತೇವೆ. ಇಂಥ ವಿಶೇಷವಾದ ಭಾಗ್ಯವನ್ನು ಆ ದೇವರು ನಿಮಗೂ ನನಗೂ ನೀಡಲೆಂದು ನನ್ನ ಆಗಿದೆ. ಮಗದೊಮ್ಮೆ ತಮಗೆಲ್ಲರಿಗೂ ಈ ಹೊಸ ದೇವಾಲಯವನ್ನ ಅರ್ಪಿಸುತ್ತಾ ನಿಮ್ಮ ಜೀವನವು ಈ ದೇವಾಲಯದಲ್ಲಿ ಬೆಳಗಲಿ, ಬೆಳೆಯಲಿ, ಹಲವಾರು ದೇವರ ಆಶೀರ್ವಾದವನ್ನು ಪಡೆದಂತಹ ಜೀವನವಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಪ್ರಭು ಯೇಸು ಕ್ರಿಸ್ತ.